ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ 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 ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಗಣಪದೇವ ಗಣಪದೇವ ನಿನಗೆ ವಂದನೆ, ಕರುಣೆ ತೋರಿ ಪರಿಹರಿಸು ನಮ್ಮ ವೇದನೆ. ಗಣಪದೇವ ಗಣಪದೇವ ನಿನಗೆ ವಂದನೆ, ಕರುಣೆ ತೋರಿ ಪರಿಹರಿಸು ನಮ್ಮ ವೇದನೆ. ಡೊಳ್ಳು ಹೊಟ್ಟೆ ಗಣಪನೇ ನಿನಗೆ ವಂದನೆ, ಆನೆ ಮೋರೆ ಧರಿಸಿದಂತ ನಿನಗೆ ವಂದನೆ. ಡೊಳ್ಳು ಹೊಟ್ಟೆ ಗಣಪನೇ ನಿನಗೆ ವಂದನೆ, ದೊಡ್ಡ ಕಿವಿಯ ಗಣಪನೇ ನಿನಗೆ ವಂದನೆ. ನಿನಗೆ ವಂದನೆ, ನಿನಗೆ ವಂದನೆ, ನಿನಗೆ ವಂದನೆ, ನಿನಗೆ ವಂದನೆ. ಗಣಪದೇವ ಗಣಪದೇವ ನಿನಗೆ ವಂದನೆ, ಕರುಣೆ ತೋರಿ ಪರಿಹರಿಸು ನಮ್ಮ ವೇದನೆ. ಗಣಪದೇವ ಗಣಪದೇವ ನಿನಗೆ ವಂದನೆ, ಕರುಣೆ ತೋರಿ ಪರಿಹರಿಸು ನಮ್ಮ ವೇದನೆ.
ಸಣ್ಣ ಇಲಿಯ ನೇರಿ ಬಂದ ನಿನಗೆ ವಂದನೆ, ಆನೆ ಮೋರೆ ಧರಿಸಿದಂತ ನಿನಗೆ ವಂದನೆ. ಸಣ್ಣ ಇಲಿಯ ನೇರಿ ಬಂದ ನಿನಗೆ ವಂದನೆ, ಆನೆ ಮೋರೆ ಧರಿಸಿದಂತ ನಿನಗೆ ವಂದನೆ. ನಿನಗೆ ವಂದನೆ, ನಿನಗೆ ವಂದನೆ, ನಿನಗೆ ವಂದನೆ, ನಿನಗೆ ವಂದನೆ. ಗಣಪದೇವ ಗಣಪದೇವ ನಿನಗೆ ವಂದನೆ, ಕರುಣೆ ತೋರಿ ಪರಿಹರಿಸು ನಮ್ಮ ವೇದನೆ. ಗಣಪದೇವ ಗಣಪದೇವ ನಿನಗೆ ವಂದನೆ, ಕರುಣೆ ತೋರಿ ಪರಿಹರಿಸು ನಮ್ಮ ವೇದನೆ. ವಿದ್ಯೆ ಕೊಡು ಬುದ್ಧಿ ಕೊಡು ಗಣಪದೇವನೇ, ವಿಘ್ನಗಳನ್ನು ದೂರ ಮಾಡು ನಿನಗೆ ವಂದನೆ. ವಿದ್ಯೆ ಕೊಡು ಬುದ್ಧಿ ಕೊಡು ಗಣಪದೇವನೇ, ವಿಘ್ನಗಳನ್ನು ದೂರ ಮಾಡು ನಿನಗೆ ವಂದನೆ. ನಿನಗೆ ವಂದನೆ, ನಿನಗೆ ವಂದನೆ, ನಿನಗೆ ವಂದನೆ, ನಿನಗೆ ವಂದನೆ. ಗಣಪದೇವ ಗಣಪದೇವ ನಿನಗೆ ವಂದನೆ, ಕರುಣೆ ತೋರಿ ಪರಿಹರಿಸು ನಮ್ಮ ವೇದನೆ. ಗಣಪದೇವ ಗಣಪದೇವ ನಿನಗೆ ವಂದನೆ, ಕರುಣೆ ತೋರಿ ಪರಿಹರಿಸು ನಮ್ಮ ವೇದನೆ. ನಮ್ಮ ವೇದನೆ ನಮ್ಮೆಲ್ಲ ವೇದನೆ, ನಿಮ್ಮ ವೇದನೆ ನಮ್ಮೆಲ್ಲ ವೇದನೆ. ವಿಘ್ನೇಶ್ವರ ಮಹಾರಾಜ ಕಿ ಜಯ, ಗೋಪಾಲಕೃಷ್ಣ ಭಗವಾನ್ ಕಿ ಜಯ, ಶ್ರೀ ನಿತ್ಯಾನಂದ ಭಗವಾನ್ ಕಿ ಜಯ. ವಿಘ್ನ ವಿನಾಶಕನಾದ ಮಹಾಗಣೇಶನನ್ನು ಮೊಟ್ಟ ಮೊದಲಾಗಿ ಸ್ತುತಿಸಿ ಮನೆ ದೇವರನ್ನು ಮನ ದೇವರನ್ನು ನೆನೆಯುತ್ತಾ ಕಲಿಸಿದ ಗುರುಗಳಿಗೂ ಕಲಿಯಲು ಪ್ರೋತ್ಸಾಹಿಸಿದ ಹೆತ್ತವರಿಗೂ ವಂದಿಸಿ ಇಲ್ಲಿ ನೆರೆದ ಎಲ್ಲ ಹಿರಿಯರಿಗೂ ಪೊಡಮಟ್ಟು ಭಕ್ತಿ ಪ್ರಧಾನವಾದ ಈ ಹರಿಕಥಾ ನಿರೂಪಣೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ರಾಮಾಯಣ ಎನ್ನುವುದು ಬರಿಯ ಕಥೆಯಲ್ಲ, ಇದು ಸ್ವಾರ್ಥರಹಿತ ಜೀವನದ ಕತೆ, ತತ್ವಾದರ್ಶವೆಂಬ ರಸಭರಿತ ಕತೆ.
ಇಲ್ಲಿ ಪ್ರತಿಯೊಂದು ಪಾತ್ರಗಳು ಒಂದೊಂದು ಆದರ್ಶವನ್ನು ಎತ್ತಿ ತೋರಿಸುತ್ತವೆ, ಒಳ ಸಂಬಂಧಗಳ ಮಹತ್ವವನ್ನು ವೈಭವೀಕರಿಸುತ್ತವೆ. ತಾಯಿ ತಂದೆಯರಲ್ಲಿ ಮಕ್ಕಳು, ಮಕ್ಕಳಲ್ಲಿ ಹೆತ್ತವರು, ಗಂಡನಲ್ಲಿ ಹೆಂಡತಿ, ಹೆಂಡತಿಯಲ್ಲಿ ಗಂಡ, ಗುರುವಿನಲ್ಲಿ ಶಿಷ್ಯ, ಶಿಷ್ಯನಲ್ಲಿ ಗುರು, ಹೀಗೆ ದೇವರಲ್ಲಿ ಭಕ್ತ ತೋರಬೇಕಾದ ಬಾಂಧವ್ಯ, ಜವಾಬ್ದಾರಿ, ಹೊಣೆಗಾರಿಕೆಗಳನ್ನು ರಾಮಾಯಣ ಬಲು ಸ್ಪಷ್ಟವಾಗಿ ಪ್ರತಿಬಿಂಬಿಸುತ್ತದೆ. ಹೆಚ್ಚೇಕೆ ಸಾಮಾನ್ಯ ಒಂದು ಅಳಿಲಿನಲ್ಲಿ ಶ್ರೀರಾಮಚಂದ್ರ ದೇವರು ಇಟ್ಟಿರುವ ಪ್ರೇಮವನ್ನೂ ಈ ಕಾವ್ಯ ತಿಳಿಸುತ್ತದೆ. ಆದ್ದರಿಂದಲೇ ಈ ಕತೆ ಆದರ್ಶ ರಸಾಯನ ಅನಿಸುತ್ತದೆ. ತಾಯಿಯಾದವಳೊಬ್ಬಳು ತನ್ನ ಸಂಸಾರದಲ್ಲಿ ಯಾವ ರೀತಿ ಇರಬೇಕು ಎಂಬ ಬಗ್ಗೆ ಈ ಕಥಾನಕದ ಒಂದು ಚಿಕ್ಕ ಘಟನೆ ನಮಗೆ ಪಾಠ ಕಲಿಸುತ್ತದೆ. ರಘುರಾಮಚಂದ್ರ ಮಹಾರಾಜ ಕೀ ಜೈ.
ಹಲೋ, ಕುಮಾರಿ ಪ್ರಣಮ್ಯ ಇವರಿಂದ ಆದರ್ಶ ತಾಯಿ ಎಂಬ ಹರಿಕಥೆಯನ್ನ ಪ್ರಸ್ತುತಿಪಡಿಸ್ತಾ ಇದ್ದಾರೆ. ತಬಲಾದಲ್ಲಿ ಸಾಥ್ ಕೊಡುವವರು ಮೌನೇಶ್ ಕುಮಾರ್.
ವನಗಮನ ಕಂಡು ತಾನು ಹೊರಟು ನಿಂತನು, ವಂಶಲಲಾಮ ಶ್ರೀರಾಮಚಂದ್ರ. ವನಗಮನ ಕಂಡು ತಾನು ಹೊರಟು ನಿಂತನು, ಜಾನಕಿ ಲಕ್ಷ್ಮಣರ ಕೂಡಿ ಮುಂದೆ ನಿಂದಿಹ, ಜಾನಕಿ ಲಕ್ಷ್ಮಣರ ಕೂಡಿ ಮುಂದೆ ನಿಂದಿಹ, ಮನಮೋಹನನನ್ನು ಕಂಡು ದಶರಥ ತಾ ಕುಸಿದನು, ನವಂಶಲಲಾಮ ಶ್ರೀರಾಮಚಂದ್ರನು, ಶ್ರೀರಾಮಚಂದ್ರ ಶ್ರೀರಾಮಚಂದ್ರನು. ಪಿತೃವಾಕ್ಯ ಪರಿಪಾಲನೆಗಾಗಿ ರಘುರಾಮಚಂದ್ರನು ವನವಾಸಕ್ಕಾಗಿ ಹೊರಟು ನಿಂತ ಆ ದುಃಖ ಪೂರಿತ ಕ್ಷಣವದು. ಇಡೀ ಅಯೋಧ್ಯೆಯೇ ಶೋಕ ಸಾಗರದಲ್ಲಿ ಮುಳುಗಿದೆ. ರಾಮನ ನಿರ್ಧಾರವನ್ನು ಕೇಳಿ ದಶರಥ ಕುಸಿದು ಬಿದ್ದಿದ್ದಾನೆ. ಕೌಸಲ್ಯಾದೇವಿಯಂತೂ ದುಃಖ ಭಾರದಿಂದ ಕೊರಗಿ ಸೊರಗಿ ಹೋಗಿದ್ದಾಳೆ. ರಾಮನನ್ನೇ ನೋಡುತ್ತಾ ಕಣ್ಣೀರು ಸುರಿಸುತ್ತಾ, ಕಂದ ನಿನ್ನ ಆಗಲಿ ಬಾಳೆನು ನಾನು, ಕಂದ ನಿನ್ನ ಆಗಲಿ ಬಾಳೆನು ನಾನು, ನೀನಿರದೆ ಎಂತು ನಾ ಬದುಕಿರಲಿ, ನೀನಿರದೆ ನಾ ಬದುಕಿರಲಿ ಕಂದ ನಿನ್ನಾಗಲಿ ಬಾಳೆನು ನಾಳೆ, ಬಾಳೆನು ನಾಳೆ, ಬಾಳೆನು ನಾಳೆ. ಹೇ ಕಂದ, ನಿನ್ನ ನಗಲಿ ನಾನೆಂತೂ ಜೀವಿಸಲಿ. ರಾಮ ರಾಮ, ನನ್ನನ್ನು ಬಿಟ್ಟು ಹೋಗಬೇಡ ಕಂದ ಎನ್ನುತ್ತಾ ಎನ್ನುತ್ತಾ ತನ್ನನ್ನು ಅಪ್ಪಿಕೊಂಡು ಹಲುಬುತ್ತಿರುವ ತಾಯಿಯಾದ ಕೌಸಲ್ಯಾದೇವಿಯನ್ನು ಶ್ರೀರಾಮಚಂದ್ರ ದೇವರು ಸಂತೈಸುತ್ತಿರಲಾಗಿ ಸೀತಾದೇವಿಯು ನಾರುಡುಗೆಯನ್ನು ತೊಟ್ಟು ರಾಮನ ಜೊತೆ ಹೊರಡಲು ಸಿದ್ಧಳಾಗಿ ಬಂದಳು. ಈ ದೃಶ್ಯವನ್ನು ಕಂಡಾಗಲಂತೂ ದಶರಥ ಕೌಸಲ್ಯರ ರೋದನ ಮುಗಿಲು ಮುಟ್ಟಿತು. ಆಗಲೇ ದಶರಥ ಮಹಾರಾಜನ ಕಿರಿಯ ರಾಣಿಯಾದ ಸುಮಿತ್ರಾದೇವಿಯು ತನ್ನ ಮಗನಾದ ಲಕ್ಷ್ಮಣನಿಗೂ ನಾರುಡುಗೆಯನ್ನು ತೊಡಿಸಿ ಅವನನ್ನು ಕರೆತಂದು ರಾಮನ ಪಕ್ಕದಲ್ಲಿ ನಿಲ್ಲಿಸಿದಳು. ಕೌಸಲ್ಯೆಯನ್ನುದ್ದೇಶಿಸಿ, ಅಕ್ಕ ಚಿಂತಿಸಬೇಡ, ರಾಮಚಂದ್ರನು ವನವಾಸಕ್ಕಾಗಿ ಹೋಗುವುದೇ ಸೂಕ್ತ. ಯಾಕೆಂದರೆ ಪಿತೃವಾಕ್ಯ ಪರಿಪಾಲನೆಯೇ ರಾಮಚಂದ್ರನ ಹೆಗ್ಗುರಿ, ಅದನ್ನು ಸಾಧಿಸುವುದೇ ಸಮಂಜಸವಾಗಿದೆ. ಆದರೆ ಚಿಂತೆ ಬೇಡ, ರಾಮನ ಜೊತೆ ಇದೋ ಅವನ ನೆರಳಾಗಿ ನನ್ನ ಮಗನಾದ ಲಕ್ಷ್ಮಣನನ್ನು ಕಳುಹಿಸುತ್ತಿದ್ದೇನೆ ಎಂಬುದಾಗಿ ಸುಮಿತ್ರಾದೇವಿಯು ಲಕ್ಷ್ಮಣನನ್ನು ಕಂಡು, ಮಗನೇ ಬಾ ಕಂದ, ಇದು ನಿನ್ನ ಸೌಭಾಗ್ಯ ಕ್ಷಣವೆಂದೇ ತಿಳಿ. ನೀನಿನ್ನು ಇರಬೇಕಾದುದು ಅಯೋಧ್ಯೆಯಲ್ಲ, ಸೀತಾರಾಮರ ಸಾನ್ನಿಧ್ಯದಲ್ಲಿ. ನಿನಗಿನ್ನು ಶ್ರೀರಾಮ ದಶರಥನಂತೆ, ನಿನಗಿನ್ನು ಶ್ರೀರಾಮ ದಶರಥನಂತೆ, ಜಾನಕಿ ದೇವಿಯೇ ಮಾತೆಯಂತೆ, ಘನಗೊಂಡಾರಣ್ಯ ಅಯೋಧ್ಯೆಯಂತೆ, ಅನುಸರಿಸು ರಾಮನ ಕಟುವ್ರತದಂತೆ, ನಿನಗಿನ್ನು ಶ್ರೀರಾಮ ದಶರಥನಂತೆ, ದಶರಥನಂತೆ, ದಶರಥನಂತೆ. ಕಂದ, ಇನ್ನು ಮುಂದೆ ರಾಮಚಂದ್ರನನ್ನೇ ನಿನ್ನ ತಂದೆ ದಶರಥ ಎಂದು ತಿಳಿ, ಸೀತಾದೇವಿಯನ್ನೇ ತಾಯಿ ಎಂದು ತಿಳಿ, ಗೊಂಡಾರಣ್ಯವನ್ನೇ ಅಯೋಧ್ಯೆ ಎಂದು ತಿಳಿ. ಸೀತಾರಾಮರನ್ನು ಅನುಸರಿಸುವುದೇ ಕಟು ವ್ರತವೆಂದು ತಿಳಿ. ನಿನ್ನನ್ನು ರಾಮ ಕಾರ್ಯಕ್ಕೆ ಅರ್ಪಿಸುತ್ತಿದ್ದೇನೆ ಎನ್ನುತ್ತಾ ಮಗನನ್ನು ರಾಮನ ಜೊತೆ ಅರಣ್ಯಕ್ಕೆ ಕಳುಹಿಸಿಯೇ ಬಿಟ್ಟಳಂತೆ ಆ ತ್ಯಾಗಮಯಿ ತಾಯಿ. ನೋಡಿದಿರಾ ಎಂಥ ಸುಮಿತ್ರಾದೇವಿ. ರಾಮನಿಗಂತೂ ವನವಾಸ ಅನಿವಾರ್ಯ, ಸೀತೆಗೆ ಪತಿಯನ್ನೇ ಅನುಸರಿಸುವುದೇ ಧ್ಯೇಯ. ಆದರೆ ಯಾವುದೇ ಕಾರಣವಿಲ್ಲದೆ ಹದಿನಾಲ್ಕು ವರ್ಷ ಕಾಡಿಗೆ ಹೊರಟು ನಿಂತನಲ್ಲ ಆ ಲಕ್ಷ್ಮಣ. ಅವನನ್ನು ಕಾಡಿಗೆ ಹೋಗಲು ತಾನು ಒತ್ತಾಯಿಸಿದಳಲ್ಲ ಆ ಸುಮಿತ್ರೆ. ಇಂತಹ ಸಂಬಂಧಗಳು ನಮಗೆ ಎಲ್ಲಿ ಕಾಣಸಿಗುತ್ತದೆ ಹೇಳಿ? ಮಹಾನ್ ತ್ಯಾಗಮಯಿಯಾದ ಆ ತಾಯಿ ಮಕ್ಕಳ ಆದರ್ಶ ನಮಗೆಲ್ಲ ಮಾರ್ಗದರ್ಶನವಾಗಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ, ನನಗೆ ಇಲ್ಲಿ ಹರಿಕಥೆಯನ್ನು ಮಾಡಲು ಅವಕಾಶವನ್ನು ನೀಡಿದ ಶ್ರೀ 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 ಯೋಗಾನಂದ ಸ್ವಾಮೀಜಿಯವರ ಯೋಗಾನಂದ ಸ್ವಾಮೀಜಿಯವರಿಗೂ, ನನಗೆ ನನ್ನ ಜೊತೆಗೆ ಸಹಕರಿಸಿದ ಹಿಮ್ಮೇಳದವರಿಗೂ, ಧ್ವನಿವರ್ಧಕದ ವ್ಯವಸ್ಥೆಯನ್ನು ಮಾಡಿಕೊಟ್ಟವರಿಗೂ ಹಾಗೂ ಇಷ್ಟು ಹೊತ್ತು ನನ್ನ ಈ ಹರಿಕಥೆಯನ್ನು ಶ್ರದ್ಧಾಭಕ್ತಿಯಿಂದ ಆಲಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಕತೆಗೆ ಮಂಗಲವನ್ನು ಹಾಡೋಣವಂತೆ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.